ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ನಿನ್ನ ಮುಗ್ಧ ಹಾಸವನ್ನು ನೋಡಿ ಬೆರಗು ಕಂಗಳು. ನಿನ್ನ ಮುಗ್ಧ ಹಾಸವನ್ನು ನೋಡಿ ಬೆರಗು ಕಂಗಳು. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ನಿನ್ನ ಮುಗ್ಧ ಹಾಸವನ್ನು ನೋಡಿ ಬೆರಗು ಕಂಗಳು. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ಹಸಿದ ಸಮಯ ಕೂಗಿ ಕರೆವೆ, ಕಾಲು ಕುಡಿದು ನಲಿಯುವೆ. ಕ್ರೀಡೆಯಾಡಿ ದಣಿದ ಮೇಲೆ ತೊಟ್ಟಿಲಲ್ಲೇ ಮಲಗುವೆ. ಹಸಿದ ಸಮಯ ಕೂಗಿ ಕರೆವೆ, ಕಾಲು ಕುಡಿದು ನಲಿಯುವೆ. ಕ್ರೀಡೆಯಾಡಿ ದಣಿದ ಮೇಲೆ ತೊಟ್ಟಿಲಲ್ಲೇ ಮಲಗುವೆ. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ಕಾಲು ಕೈಯ ನಾಡಿಸುತ್ತ ನಕ್ಕು ನಲಿವೆ ಹರ್ಷದಿ. ನೆಲದ ಮೇಲೆ ಹರೆದು ಸಾಗೆ ನೋಡೆ ದೂರ ಬೇಗುದಿ. ಕಾಲು ಕೈಯ ನಾಡಿಸುತ್ತ ನಕ್ಕು ನಲಿವೆ ಹರ್ಷದಿ. ನೆಲದ ಮೇಲೆ ಹರೆದು ಸಾಗೆ ನೋಡೆ ದೂರ ಬೇಗುದಿ. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ಮಕ್ಕಳನ್ನು ನೋಡಿ ಮರೆಯ ಬೇಕು ದುಗುಡ ದಿನ ದಿನ. ಮನೆಯ ಬೆಳಗಿ ತುಷ್ಟಿ ನೀಡೆ ಸಾಕಿ ಸಲಹಿ ನಂದನ. ಮಕ್ಕಳನ್ನು ನೋಡಿ ಮರೆಯ ಬೇಕು ದುಗುಡ ದಿನ ದಿನ. ಮನೆಯ ಬೆಳಗಿ ತುಷ್ಟಿ ನೀಡೆ ಸಾಕಿ ಸಲಹಿ ನಂದನ. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು.
ಹಲವು ಮಕ್ಕಳಿರಲು ಮೇಳ ಚೆಲುವು ತುಂಬ ಸೆಳೆವುದು. ನಗಲು ಬೆಳಕು ಹಬ್ಬಿದಂತೆ ಬೇನೆ ಪೂರ್ಣ ಕಳೆಯುವುದು. ಹಲವು ಮಕ್ಕಳಿರಲು ಮೇಳ ಚೆಲುವು ತುಂಬ ಸೆಳೆವುದು. ನಗಲು ಬೆಳಕು ಹಬ್ಬಿದಂತೆ ಬೇನೆ ಪೂರ್ಣ ಕಳೆಯುವುದು. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ನಿನ್ನ ಮುಗ್ಧ ಹಾಸವನ್ನು ನೋಡಿ ಬೆರಗು ಕಂಗಳು. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ನಿನ್ನ ಮುಗ್ಧ ಹಾಸವನ್ನು ನೋಡಿ ಬೆರಗು ಕಂಗಳು. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ಕಂದ ನಿನ್ನ ಮೊಗವು ಚಂದ, ನಗಲು ನೀನು ತಿಂಗಳು. ನಗಲು ನೀನು ತಿಂಗಳು, ನಗಲು ನೀನು ತಿಂಗಳು.